ಮಾಡ್ಬೇಕು ಸರ್ ಸರ್ ನಮ್ಮ ಹೆಸರು ಕೆಂಪೇಗೌಡ ಅಂತೇಳಿ ನಂದಗುಡಿ ಹೋಬಳಿ ಹೊಸಕೋಟೆ ತಾಲೂಕು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಸರ್ ಈ ತೋಟದಲ್ಲಿ ನೀವು ವಿಲ್ಟನ್ನು ಯಾವ ರೀತಿ ಕಂಟ್ರೋಲ್ ಮಾಡ್ಕೊಂಡಿದ್ದೀರಾ ಸರ್ ಈ ತೋಟ ಮುಂಚೆ ವಿಲ್ಟ್ ಇತ್ತು ಆಮೇಲೆ ಹಿಂಗೆ ವಿಡಿಯೋ ನೋಡಿಕೊಂಡು ನಮ್ಗೆ ಬೇಕಾದವರ ಹತ್ರ ವಿಚಾರಿಸ್ಕೊಂಡು ಈ ವೈರಿಗಾನ್ ಅಂತ ಪ್ರಾಡಕ್ಟು ಹೇಳಿದರು ಅದನ್ನು ಬಳಸಿದ ಮೇಲೆ ವಿಲ್ಟು ಪ್ರಾಬ್ಲಮ್ ಇಲ್ದ್ರೆ ಆಗೈತೆ ಇದನ್ನು ಬಳಸಿರೋದು ಹೆಂಗೆ ಬಳಸಿದ್ವಿ ಅಂದರೆ ಒಂದು ಫಸ್ಟು ತ್ಯಾವ ಮಾಡಿಬಿಟ್ಟು ಇದನ್ನು ಒಂದು ಐವತ್ತು ಲೀಟ್ರ್ ನೂರು ಲೀಟ್ರಲ್ಲಿ ಮಿಕ್ಸ್ ಮಾಡಿ ಡ್ರೆಂಚಿ ಡ್ರಿಪ್ ಮುಖಾಂತರ ಹಾಂ ಕೊಟ್ಟಿದ್ವಿ ಆ ಥರ ಒಂದು ನಾಲ್ಕು ಟೈಮು ಒಂದು ವಾರಕ್ಕೆ ಹತ್ತು ದಿವ್ಸಕ್ಕೆ ಹನ್ನೆರಡು ದಿವಸ ಈ ಥರ ನೋಡಿಕೊಂಡು ಮೇಂಟೆನೆನ್ಸ್ ಮಾಡ್ಕೊಂಡ್ಬಂದಿದ್ವಿ ಈಗ ಸಂಪೂರ್ಣವಾಗಿ ಉಲ್ಟು ಹತೋಟಿಗೆ ಬಂದಿದ್ವಿ ಸೊ ಈಗ ಬಿಲ್ಟ್ ಬರಕ್ ವಿಲ್ಟ್ ವೈರಿಗನ್ ಕೊಡಕ್ಕಿಂತ ಮುಂಚೆ ವಿಲ್ಟ್ ಇತ್ತು ಸ್ವಲ್ಪ ಅಲ್ಲೊಂದ್ ಅಲ್ಲೊಂದು ವಿಲ್ಟ್ ಹೋಗ್ತಾ ಹೋಗ್ತಾನೆ ಇತ್ತು ಈ ವೈರಿಗನ್ ಕೊಟ್ಟಮೇಲೆ ಆ ವಿಲ್ಟ್ ಸಂಪೂರ್ಣವಾಗಿ ಹತೋಟಿಗೆ ಬಂದ್ಬಿಡ್ತು ಹತೋಟಿಗೆ ಬಂದ್ಬಿಡ್ತು ಸೊ ವೈರಿಗನ್ ಕೊಟ್ಟಮೇಲೆ ನಿಮಗೆ ವಿಲ್ಟ್ ಸಮಸ್ಯೆ ಅನ್ನೋದಿಲ್ಲ ಸಮಸ್ಯೆ ಅನ್ನೋದೇ ಇಲ್ಲ ಸೊ ಈಗ ಬೇರೆ ರೈತರು ಇದನ್ನ ಬಳಸ್ಕೋಬಹುದು ಬಳಸ್ಬಹುದು ಸರ್ ವಿಲ್ಟ್ ಸಮಸ್ಯೆ ತುಂಬಾ ಜನ ಇವಾಗ ಸಮಸ್ಯೆ ಎಲ್ಲ ಬಳಸ್ಬಹುದು ಸರ್ ಹೂವಿನ ಬೆಳೆಗಾರರು ತುಂಬಾ ವಿಲ್ಟ್ ಸಮಸ್ಯೆ ಇದೆ ಸೊ ಅವರೆಲ್ಲ ಇದನ್ನ ಬಳಸ್ಕೊಂಡು ಟೊಮಟಗೂ ಬಳಸ್ಬಹುದು ಸರ್ ಇದು ವಿಲ್ಟ್ ಗೆ ಅದೇ ಯಾವುದೇ ಬೆಳೆಯಲ್ಲಿದ್ರು ವಿಲ್ಟ್ ಹಾ ಯಾವುದೇ ಬೆಳೆಯಲ್ಲಿ ಇದ್ರೂ ಬಳಸಿ ಮಟ್ಟಾಗೂ ಬಳಸಿದ್ದೀವಿ ಅದಕ್ಕೂ ಕೊಟ್ಟಿದ್ರು ಹಾಂ ಅದಕ್ಕೂ ಕೊಟ್ಟಿದ್ದೀವಿ ಸೊ ಚೆನ್ನಾಗಿ ಕಂಟ್ರೋಲ್ ಅಲ್ಲಿ ಹಾಂ ಕಂಟ್ರೋಲಲ್ಲಿದೆ ಸೊ ಇವಾಗ ಟೊಮೊಟೊ ಬೆಳೆಗಾರರು ವಿಲ್ಟ್ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದೆ ಸೊ ಅಂತ ರೈತರು ಇದನ್ನ ರೆಗ್ಯುಲರ್ ಆಗಿ ರೆಗ್ಯುಲರ್ ಆಗಿ ಬಳಸಬಹುದು ನೀವು ಎಷ್ಟು ದಿನಕ್ಕೆ ಒಂದ್ಸರಿ ಕೊಡ್ತಾ ಇದ್ರು ಹತ್ತರಿಂದ ಹನ್ನೆರಡು ದಿನಕ್ಕೆ ಹತ್ತರಿಂದ ಹನ್ನೆರಡು ದಿವಸ ಟೈಮ್ ಸಿಕ್ಕಿದ್ರೆ ಹತ್ತು ದಿವಸ ಇಲ್ಲ ಒಂದೆರಡು ದಿವಸ ಅಂತರದಲ್ಲಿ ಕೊಟ್ಕೊಂಡ್ಬಂದಿದ್ದೀವಿ ಸೊ ಈಗ ಬೇರೆ ರೈತರಿಗೆ ಏನು ಹೇಳಕ್ಕೆ ಬಯಸ್ತೀರಾ ಸರ್ ವಿಲ್ಟ್ ಇರುವಂತಹ ರೈತರಿಗೆ ಇದಕ್ಕೆ ಪರಿಹಾರ ಯಾವ ರೀತಿ ಅಂತ ಹೇಳ್ತೀರಾ ಅದೇ ಸರ್ ಈ ವೈರಿಗಾನ್ ಬಳಸ್ಕೊಂಬಂದ್ರೆ ವಿಲ್ಟ್ ಸಂಪೂರ್ಣವಾಗಿ ಇಲ್ದಂಗೆ ಮಾಡ್ಬೋದು ಸರ್ ಈಗ ಬೇರೆ ರಾಸಾಯನಿಕಗಳು ಕೊಟ್ಟು ವಿಲ್ಟ್ಗೆ ಏನೇನೋ ಮಾಡ್ತಿದ್ರಲ್ಲ ಅದು ಕಂಟ್ರೋಲ್ ಬರ್ತಾ ಇಲ್ಲ ಬರ್ತಾ ಇಲ್ಲ ಸರ್ ಆಮೇಲೆ ಯಾರನ್ನ ವಿಚಾರಿಸೋದನ್ನು ಈ ಥರ ಹಿಂಗೆ ಪ್ರಾಡಕ್ಟ್ ಹೇಳಿದ್ರು ಇದನ್ನು ಬಳಸಿದ ಮೇಲೆ ವಿಲ್ಟು ಸಮಸ್ಯೆ ಇಲ್ದಂಗೆ ಆಗೈತೆ ಸಂಪೂರ್ಣ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಹಾಂ ಇದೆ ಸರ್ ಸೊ ಥ್ಯಾಂಕ್ ಯು ಸರ್ ನೀವು ಇಷ್ಟೆಲ್ಲ ಮಾಹಿತಿ ಹಂಚ್ಕೊಂಡಿದ್ದಕ್ಕೆ ವೈರಿಗನ್ ನೀವು ಬಳಸಿ ಇದರ ಕಂಟ್ರೋಲ್ ಮಾಡ್ಕೊಂಡಿದ್ದಕ್ಕೆ ತುಂಬ ಧನ್ಯವಾದಗಳು ನಿಮಗೆ ಥ್ಯಾಂಕ್ ಯು ಸರ್